ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಸನ್ಯಾಸಾಶ್ರಮದ ಸ್ವೀಕಾರ, ಹೆಂಡತಿ ಮಕ್ಕಳು ಹಾಗೂ ವಿವಿಧ ಆಸೆಗಳು ಸಂಸಾರಕ್ಕೆ ಹಗ್ಗದ ಉರುಳಿನಂತೆ ಬಲವಾಗಿರುತ್ತದೆ. ವೈರಾಗ್ಯವನ್ನು ಹೊಂದಿದ ಮೇಲೆ ಸನ್ಯಾಸವನ್ನು ಸ್ವೀಕಾರ ಮಾಡುವ ಮೊದಲು ಈ ಬಂಧನವನ್ನು ಬಿಡಿಸಿಕೊಳ್ಳಲು ವಿರಾಜ ಹೋಮವನ್ನು ಮಾಡಬೇಕು. ವಿರಾಜ ಹೋಮವಾದ ಮೇಲೆ ಸಂಪೂರ್ಣವಾಗಿ ಸಂಸಾರದ ಸಂಬಂಧವನ್ನು ಬಿಟ್ಟು ಬಿಡಬೇಕು. ವೆಂಕಟನಾಥಾಚಾರ್ಯರು ವಿರಾಜ ಹೋಮವನ್ನು ಮಾಡಿದ್ದಾರೆ. ತಂಜಾವೂರಿನಲ್ಲಿ ಗುರುಗಳ ಸನ್ನಿಧಾನದಲ್ಲಿ ವಿರಾಜ ಹೋಮವನ್ನು ಮಾಡಿದ್ದಾರೆ. ಆಶಾಪಾಶವನ್ನು ಸಂಪೂರ್ಣವಾಗಿ ಕತ್ತರಿಸಿದ್ದಾರೆ. ಕೆಂಪಾದ ಕಾವಿ ಬಟ್ಟೆಯನ್ನುಟ್ಟು ಮತ್ತಷ್ಟು ಕಾಂತಿವಂತರಾಗಿ ಶೋಭಿಸುತ್ತಿದ್ದಾರೆ. ಸಮುದ್ರದಿಂದ ಸೂರ್ಯನು ಎದ್ದು ಮೇಲೆ ಬರುವಂತೆ ವಿರಾಜ ಹೋಮವನ್ನು ಮುಗಿಸಿ ಸರೋವರದಿಂದ ಎದ್ದು ಬಂದಾಗ ಸೂರ್ಯನಂತೆ ಕಾಣಿಸುತ್ತಿದ್ದಾರೆ. ಸನ್ಯಾಸಾಶ್ರಮಕ್ಕೆ ಉತ್ತಮ ಮುಹೂರ್ತವನ್ನು ಜ್ಯೋತಿಷಿಗಳು ವಿಮರ್ಶೆ ಮಾಡಿ ನಿರ್ಧಾರ ಮಾಡಿದ್ದಾರೆ. ಪಂಚೇಷ್ಟಿಕ ಎಂಬ ಲಗ್ನದ ಗುಣದಿಂದ ಕೂಡಿದ ಲಗ್ನಕ್ಕೆ ಗುರು ದೃಷ್ಟಿ ಇರುವ ಉತ್ತಮವಾದ ಲಗ್ನವನ್ನು ನಿರ್ಧಾರ ಮಾಡಿದ್ದಾರೆ. ಸನ್ಯಾಸಕ್ಕೆ ಪೂರ್ವಭಾವಿಯಾದ ವಿಧಿವಿಧಾನಗಳನ್ನು ಸಮಾಪ್ತಿ ಮಾಡಿದ್ದಾರೆ. ವೆಂಕಟನಾಥಾಚಾರ್ಯರು ಶಿಖಾ ಯಜ್ಞೋಪವೀತಗಳನ್ನು ವಿಸರ್ಜನೆ ಮಾಡಿ ಕಾವಿಶಾಟಿಗಳನ್ನು ಉಟ್ಟು ಗುರುಗಳ ಬಳಿ ಬಂದು ಕೈಜೋಡಿಸಿ ಪ್ರಣವ ಮಂತ್ರದ ಉಪದೇಶವನ್ನು ಮಾಡಬೇಕೆಂದು ಪ್ರಾರ್ಥಿಸಿದ್ದಾರೆ. ಆಗ ವಿನಯದಿಂದ ಕುಳಿತಿರುವ ವೆಂಕಟನಾಥಾಚಾರ್ಯರಿಗೆ ಶ್ರೀ ಸುಧೀಂದ್ರ ತೀರ್ಥರು ಸಾಂಗೋಪಾಂಗವಾಗಿ ಪ್ರಣವ ಮಂತ್ರವನ್ನು ಉಪದೇಶಿಸಿದ್ದಾರೆ. ಹಿಂದೆ ಸ್ವಪ್ನದಲ್ಲಿ ದೇವತೆಯಿಂದ ಉಪದಿಷ್ಟವಾದ ಶ್ರೀ ರಾಘವೇಂದ್ರ ತೀರ್ಥ ಎಂಬ ಆಶ್ರಮ ನಾಮವನ್ನು ನೀಡಿದ್ದಾರೆ. ಈಗ ವೆಂಕಟನಾಥಾಚಾರ್ಯರು ಶ್ರೀ ರಾಘವೇಂದ್ರ ತೀರ್ಥರೆನ್ನಿಸಿದ್ದಾರೆ. ಶ್ರೀ ವೆಂಕಟನಾಥಾಚಾರ್ಯರು ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಾದರು. ಶ್ರೀ ವೆಂಕಟನಾಥಾಚಾರ್ಯರು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಸ್ವಪ್ನಲಬ್ಧವಾದ ಹೆಸರನ್ನು ಗುರುಗಳಿಂದ ಸ್ವೀಕರಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳಾದರು. ವೇದಾಂತ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತರಾದ ಮೇಲೆ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಾದರು. ಈ ಹೆಸರು ಇವರಿಗೆ ಕೇವಲ ಭಗವಂತನ ಕೃಪೆಯಿಂದಷ್ಟೇ ಪ್ರಾಪ್ತವಾಗಿದೆ. ಶ್ರೀ ಸುಧೀಂದ್ರ ತೀರ್ಥರು ಸಂಪತ್ತಿನಲ್ಲಿ ಕುಬೇರನಂತಿದ್ದರು. ಶ್ರೀರಾಮಚಂದ್ರನಂತೆ ಸಮಸ್ತ ಮಂಗಳಗಳಿಗೆ ಆಶ್ರಯರಾಗಿದ್ದರು. ಶ್ರೀರಾಮಚಂದ್ರನ ದಯೆಯಂತೆ ಎಲ್ಲ ಸಜ್ಜನರಿಗೆ ಪ್ರಿಯವಾದ ಕಾರ್ಯವನ್ನೇ ಮಾಡುತ್ತಿದ್ದರು. ಪ್ರಣವ ಮಂತ್ರವನ್ನು ಉಪದೇಶ ಮಾಡಿದ ಮೇಲೆ ವೆಂಕಟನಾಥಾಚಾರ್ಯರಿಗೆ ಆಶೀರ್ವಾದವನ್ನು ಮಾಡಿ ಶ್ರೀ ರಾಘವೇಂದ್ರ ಎಂಬ ಆಶ್ರಮ ನಾಮವನ್ನು ನೀಡಿದರು.
ಗುರುಗಳು ಮನತುಂಬಿ ಹರಸಿದರು. ಯತಿಚಕ್ರವರ್ತಿಯಾಗಿ ತಪಸ್ಸಿನ ಶ್ರೀ ಜಯೇಂದ್ರ ತೀರ್ಥರಂತರಾಗಿ, ಕೀರ್ತಿ ಸಮೃದ್ಧಿಯಲ್ಲಿ ಶ್ರೀ ವಿಜಯೇಂದ್ರ ತೀರ್ಥರಂತಾಗಿ, ವಾಗ್ಯುದ್ಧದಲ್ಲಿ ನನ್ನಂತೆ ಜಯಶಾಲಿಗಳಾಗಿರಿ. ಈಗ ಶ್ರೀ ರಾಘವೇಂದ್ರರಿಗೆ ವೇದಾಂತ ಸಿಂಹಾಸನದಲ್ಲಿ ಪಟ್ಟಾಭಿಷೇಕ ಮಾಡುವ ಮುಹೂರ್ತವು ಪ್ರಾಪ್ತವಾಗಿದೆ. ಇಲ್ಲಿವರೆಗೂ ಈ ವಿಡಿಯೋ ಹೇಳಿ ಸ್ಟಾಪ್ ಮಾಡಿರ್ತೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಭಾಗನ ತಿಳಿಸ್ತೀನಿ. ರಾಯರಿದ್ದರೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.